ಫ್ರೆಂಡ್ಸ್, ಈ ಪ್ಯಾನಲ್ ಬೋರ್ಡು ಸ್ಟಾರ್ಟ್ ಮಾಡಿದ್ರೆ ಸ್ಟಾರ್ಟ್ ಆಗ್ತಾ ಇರಲಿಲ್ಲ. ಏನು ಪ್ರಾಬ್ಲಮ್ ಆಗಿತ್ತಪ್ಪ ಅಂದರೆ ರಿಲೇ ಟ್ರಿಪ್ ಆಗಿತ್ತು. ರಿಲೇ ಟ್ರಿಪ್ ಆದರೆ ಯಾವ ರೀತಿ ರೀಸೆಟ್ ಮಾಡ್ಕೋಬೋದು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ತಿಳಿಯೋಣ. ಫ್ರೆಂಡ್ಸ್, ಈ ಪ್ಯಾನಲ್ ಬೋರ್ಡ್ ಒಳಗಡೆ ಇರೋದು MN2 relay. Automatic reset ಆಗಬೇಕಾಗಿತ್ತು, ಆದರೆ ರೀಸೆಟ್ ಆಗಲಿಲ್ಲ. ಅದನ್ನು ನಾವು ಆ ರೆಡ್ ಕಲರ್ ಪುಷ್ ಬಟನ್ನ ಪ್ರೆಸ್ ಮಾಡಿದ್ರೆ ರೀಸೆಟ್ ಆಗುತ್ತೆ. ಈ ಮೋಟ್ರ್ ಬಂದ್ಬಿಟ್ಟು ಎಷ್ಟು ಆಮ್ಸ್ ತಗೊಳುತ್ತೆ ನೋಡೋಣ ಬನ್ನಿ. ನೋಡಿ, ಸ್ಟಾರ್ಟ್ ಮಾಡಿದ್ರೆ 20 ಆಮ್ಸ್ ತಗೊಳುತ್ತೆ. ಇದರಲ್ಲಿ ರಿಲೇ ಇರೋದು 14ರಿಂದ 23 ಆಮ್ಸು. ಈ ರಿಲೇನ ಎಷ್ಟಕ್ಕೆ ಸೆಟ್ ಮಾಡಬೇಕಾಯ್ತಪ್ಪ ಅಂದರೆ 20 ಆಮ್ಸ್ಗೆ ಸೆಟ್ ಮಾಡಬೇಕಾಗಿತ್ತು. ಆದರೆ ಇದು 14 ಆಮ್ಸಲ್ಲೇ ಇದೆ. ಏನಾರ ಓವರ್ಲೋಡ್ ಆದಾಗ ರಿಲೇ ರೀಸೆಟ್ ಆಗಲ್ಲ. ಅದನ್ನು ರೀಸೆಟ್ ಮಾಡಬೇಕಂದ್ರೆ ರಿಲೇನ ಒಂದು ಸತಿ ಆ ರೆಡ್ ಕಲರ್ ಪುಷ್ ಬಟನ್ನ ಪ್ರೆಸ್ ಮಾಡಿಬಿಟ್ಟು ಆಮೇಲೆ ರಿಲೇನ ರೀಸೆಟ್ ಮಾಡಿ 14ರಿಂದ 23 ಆಮ್ಸ್ ಇರುತ್ತಲ್ಲ, ಅದನ್ನು 20 ಆಮ್ಸ್ಗೆ ತಿರುಗಿಸ್ಕೊಂಡ್ರೆ ಮತ್ತೆ ಟ್ರಿಪ್ ಆಗಲ್ಲ. ಟ್ರಿಪ್ ಆದ್ರೂ ಆ MN2 relay ಆಟೋಮೆಟಿಕ್ಕಾಗಿ ರೀಸೆಟ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನಮ್ಮ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ.